ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ಭರತನು ಗಂಧರ್ವ ದೇಶವನ್ನು ಜಯಿಸಿದ್ದು ಎಂಬ ನೂರ ಒಂದನೆಯ ಅಧ್ಯಾಯಕ್ಕೆ ಸ್ವಾಗತ. ಅನಂತರ ಕೇಕಯಾಧಿಪತಿಯಾದ ಯುಧಾಜಿತ್ತು ಸೇನಾ ಸಮೇತನಾದ ಭರತನು ಗಾರ್ಗ್ಯ ಋಷಿಗಳೊಡನೆ ಬಂದದ್ದನ್ನು ಕೇಳಿ ಅತ್ಯಂತ ಸುಪ್ರೀತನಾಗಿ ಭರತನ ಜೊತೆಯಲ್ಲಿ ತಾನು ತನ್ನ ಸೇನಾ ಸಮೇತನಾಗಿ ಅತ್ಯಂತ ತ್ವರಿತದಿಂದ ಗಂಧರ್ವ ದೇಶವನ್ನು ಕುರಿತು ತೆರಳಿದನು. ಭರತನು ಯುಧಾಜಿತ್ತು ಪರಾಕ್ರಮಶಾಲಿಗಳು. ಅವರಿಬ್ಬರು ಚತುರಂಗ ಬಲ ಸಮೇತರಾಗಿ ಬರುವ ವೃತ್ತಾಂತವನ್ನು ಗಂಧರ್ವರು ಕೇಳಿ ಯುದ್ಧವನ್ನು ಮಾಡಬೇಕೆಂದು ತಮ್ಮ ಸೇನೆಯನ್ನು ಒಟ್ಟು ಮಾಡಿಕೊಂಡು ಬರಲು ಆ ಉಭಯ ಸೇನೆಗಳಿಗೂ ಸಂಕುಲವಾದ ಯುದ್ಧವಾಯಿತು. ಭರತನ ಭರತನು ಅನೇಕ ಅಕ್ಷೌಹಿಣಿ ಸೇನೆಗೂ ಮೂರು ಕೋಟಿ ಗಂಧರ್ವರಿಗೂ ಭಯಂಕರವಾಗಿ ಯುದ್ಧ ಏಳು ದಿವಸಗಳು ಯುದ್ಧವು ಪ್ರವರ್ತಿಸಿಯು ಪರಸ್ಪರ ಜಯ ಅಪಜಯಗಳಿಲ್ಲದೆ ಯುದ್ಧವು ಘೋರವಾಗಿ ನಡೆಯಿತು. ಭರತನು ಕೋಪಿಸಿಕೊಂಡು ಸಂವರ್ತವೆಂಬ ಕಾಲಾಸ್ತ್ರವನ್ನು ಗಂಧರ್ವರ ಮೇಲೆ ಪ್ರಯೋಗಿಸಲು ನಿಮಿಷ ಮಾತ್ರದಲ್ಲಿ ಆ ಮೂರು ಕೋಟಿ ಮಂದಿಯು ಹತರಾದರು. ಬಳಿಕ ಭರತನು ಸಮೃದ್ಧವಾದ ಎರಡು ಪಟ್ಟಣಗಳನ್ನು ನಿರ್ಮಿಸಿ ತಕ್ಷಶಿಲೆ ಎಂಬ ದುರ್ಗದಲ್ಲಿ ತಕ್ಷನನ್ನು, ಪುಷ್ಕಲಾವತವೆಂಬ ಪಟ್ಟಣದಲ್ಲಿ ಪುಷ್ಕಲನನ್ನು ಪ್ರತಿಷ್ಠೆ ಮಾಡಿದನು. ಆ ಗಂಧರ್ವ ದೇಶವು ಐದು ವರುಷಗಳೊಳಗಾಗಿ ಮನೋಹರವಾದ ಗಾಂಧಾರ ದೇಶವೆನಿಸಿಕೊಂಡು ನವರತ್ನಗಳಿಂದಲೂ ಧನ ಸಂಪತ್ತುಗಳಿಂದಲೂ ಅಶೋಕ ಪುನ್ನಾಗ ಮೊದಲಾದ ವೃಕ್ಷಗಳಿಂದ ತುಂಬಿದ ಮನೋಹರವಾದ ಉದ್ಯಾನವನಗಳಿಂದಲೂ ಅನೇಕ ಉಪ್ಪರಿಗೆ ಮನೆಗಳುಳ್ಳ ರಾಜಬೀದಿ ಅಂಗಡಿ ಬೀದಿಗಳಿಂದಲೂ ಅತ್ಯಂತ ಬಲವುಳ್ಳ ಸೈನ್ಯಗಳಿಂದಲೂ ಶೋಭಿಸುವ ಪಟ್ಟಣಗಳುಳ್ಳದ್ದಾಯಿತು. ಭರತನು ಅಲ್ಲಿ ಐದು ವರುಷಗಳಿದ್ದು ಆ ದೇಶವನ್ನು ಇಬ್ಬರು ಮಕ್ಕಳಿಗೂ ವಿಭಾಗ ಮಾಡಿಕೊಟ್ಟು ಅಯೋಧ್ಯ ಪಟ್ಟಣವನ್ನು ಕುರಿತು ತೆರಳಿ ಸಾಕ್ಷಾತ್ ಧರ್ಮ ಸ್ವರೂಪನಾದ ಶ್ರೀರಾಮನ ಬಳಿಗೆ ಬ್ರಹ್ಮದೇವನನ್ನು ಕುರಿತು ಬರುವ ಇಂದ್ರನ ಪ್ರಕಾರದಲ್ಲಿ ಬಂದು ಕೇಕಯ ರಾಜನ ವೃತ್ತಾಂತವನ್ನು ಆತನ ಸಹಾಯದಿಂದ ಗಂಧರ್ವ ರಾಜ್ಯವನ್ನು ಜಯಿಸಿ ಅಲ್ಲಿ ಇಬ್ಬರು ಕುಮಾರರನ್ನು ಪ್ರತಿಷ್ಠೆ ಮಾಡಿ ಅವರಿಗೆ ಆ ದೇಶ ವಿಭಾಗ ಮಾಡಿ ಅಲ್ಲಿ ದೇವಾಲಯ ದೇವಾಲಯ ಪ್ರತಿಷ್ಠೆ, ಉದ್ಯಾನವನ ಪ್ರತಿಷ್ಠೆ, ಧರ್ಮ ಸಂಸ್ಥಾಪನೆ ಮೊದಲಾದವನ್ನು ಮಾಡಿದ್ದನ್ನು ತಿಳಿಸಿ ಶ್ರೀರಾಮನ ಸನ್ನಿಧಿಯಲ್ಲಿದ್ದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.